ನೀವು ಪುಂಗಿ ತಗೊಂಡ ಕುಂಡ್ರಿ ನೀನು ಒಟ್ಟ.
ಊದಲಾಕ. ಹಾ,
ನೀವು ಪುಂಗಿ ತಗೋರಿ, ಅವನ ಅಂಗಿನ ಹರಿನು ಎಂದು.
ಹೌದು ಹೌದು, ಹೋಲಿ.
ಪುಂಗಿ ವಾದಸೋದಗದ ನಿಮ್ಮದ, ಇವನ ಅಂಗಿ ಹರಿದಗದ ನಂದ, ಕೂತು ಕೇಳೋದಗದ ನಿಮ್ಮದ, ಇವ್ರನ್ನ ಮೂರು ಮಂದಿನ ಮೆಟ್ಟಿಗೆ ಹಚ್ಚಿ ಬಿಡೋದಗದ ನಮ್ಮದ.
ಹಾ, ನಂದೈತಿ, ನಿಮ್ಮದೈತಿ. ಹೌದು ಹೌದಲ್ಲ. ಹಾ,
ಇಲ್ಲಿಗೆ ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡ ಬತ್ತು ಕಾಳ, ಸುಳ್ಳ ದುಡ್ಕೊಂಡಿರೋ ಮಟ್ಟಿ ಮಾ,
ಮೋಳ ಬಂತು ಗಾಳ ಮಾಡಿ ಮಾಳ
ನಿನ್ನ ಮಾರಿಗೆ ಬಡದೇವ ಮೂಳ.
ಬಂದು ಮೂಳ ಯಾವ ಮೂಳ?
ಜಾಲಿ ಮುಳ್ಳ ಯಾಕೇನ
ಏ ಬೇರಿನ ಮುಳ್ಳು, ಬೇರ್ಕಾಯಿ ಮುಳ್ಳು ಬಡಿ ಅವನು,
ಬೇನ ಕೈಗೆ ಮುಳ್ಳಿರಂಗಿಲ್ಲ ಮಗನ, ಬೇರಿನ ಮುಳ್ಳ ಅದೆಂತದ್ ಉತ್ಪನ್ನ ಆಗೈತಿ ನಿನ್ನ ಕಡೆ.
ಬೇರಿನ ಮುಳ್ಳು. ಹ್ಞೂ, ಇಲ್ಲನ
ನಾವು ವಿಶೇಷ ಜಾಲಿ ಮುಳ್ಳ ಬಾರಿ ಮುಳ್ಳ ಬಡಿ ನಿಮ್ಗೆ ಹೋಗಲಿ ಕಡೆ ಒತ್ತಾಟಿಗೆ ಮೂರು ಬಡ್ಕೊಂಡು.
ಬಾರಿಕಾಯಿ ಮುಳ್ಳ. ಹ್ಞೂ, ಹರ್ಕೊಂಡು ಹೋಲಿ ಆ ಕಡೆ.
ಅದಕ್ಕ ಇರ್ಲಿ, ಟೈಮ್ನು ಒದಗಿ ಬಂದತಿ, ಅವನು ಟೈಮ್ ಸರಳ ಏನು ಮಾಡ್ತೀವ ಅದ ಎತ್ತ ಉಳ್ಕೊಂಡು ಇದೊಂದು ಸರೆ ಏನಾಗೈತಿ ನಿನ್ನ ದ್ಯಾಮೋನ್ ಮುಂದೆ ಹೊಂತ ಕಡ್ದಂಗ ಕ್ವಾಣ ಕಡ್ದಂಗ ಆಗ್ತಿತ್ತು ಖರೆ ದಗದ.
ಹಾ ಹಾ, ಇರ್ಲಿ. ಏನ್ ಮಾಡುದು ದ್ಯಾಮನ ಮುಂದ, ದುರ್ಗನ ಮುಂದೆ?
ಎಲ್ಲ ದ್ಯಾಮವ್ವ ದುರ್ಗವ್ವ ಲಕ್ಕವ್ವ ಲಗಮವ್ವ ಸೀಮಿ ಲಗಮವ್ವ ಎಲ್ಲ ಹಾಕಿದ ಐತಿ ಅವತಾರ.
ಹೌದು ಹೌದಲ್ಲ, ಅವತಾರನ ಹಾಕಿ.
ಆಕಿನ ಬಿಟ್ಟು ಯಾವ್ದು ಬ್ಯಾರೆ ಇಲ್ಲ.
ಹೌದು.
ಪಾನಿ ನೀರ ನೀರ ಪಾನಿ, ಖಾನ ಊಟ ಊಟ ಖಾನ, ಅಲ್ಲೇ ಜಾನ ಸಭಿ ಲೋಗ ಮೇರೆ ಮಿಟ್ಟಿ ಮೇ ಜಾನ, ತೇರಾ ಬಾಪ್ ತೇರಾ ಚಾಚಾ ತೇರಾ ಮುತ್ಯ ತೇರಾ ನಾನಾ ಅಣ್ಣ ತಮ್ಮ ಸಭಿ ಲೋಗ ಮರನೆ ಕೆ ಬಾದ್ ಮೇರೆ ಮಿಟ್ಟಿ ಮೇಚ ಜಾನ, ತೇರಾ ಅಪ್ಪಕ ಅಂದರ್ ನೈ ಜಾನ.
ಹಾ ಹಾ ಹಾ, ಜನ. ಹಾ, ಹೋಯ್ ಹೋಯ್. ಹಾ, ಎಲ್ಲಾನು. ಹೌದು. ಹಾ, ಸಹಿ. ನೈ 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 ಅಪ್ಪ.
ನಿಮ್ಮ ಅಪ್ಪನ ಬಂದು ಹೋಗಲತ್ತೇನ ಇಲ್ಲಿ ಓಡಾಡಿ, ನಿಮ್ಮ ಅಪ್ಪ ಎಲ್ಲಿದ್ದು ನನ್ನ ಕಾಲಾಗಿನ ಕರಾನಿ.
ಹೌದ್ರಲ್ಲ. ಹಾ,
ಎಂತಿಂತ ದೊಡ್ಡ ಮಹಾತ್ಮರ ಸಾಧು ಸತ್ಪುರುಷರ ಸಹಿತ ಸತ್ತು ಹೋಗ್ಯಾರ.
ಹೌದು ಹೌದು ಯವ್ವ.
ಭೂಮಿ ಸತ್ತು ಹೋಗ್ಯದನ, ನೀ ಹೋಗ್ಬೇಕಿಲ್ಲೇ.
ಇಲ್ಲ. ಹೌದು ಹೌದು.
ಕುತ್ರ ಭೂಮಿ ನಿತ್ರ ಭೂಮಿ ಸತ್ರ ಭೂಮಿ ಎದ್ರ ಭೂಮಿ ಬಿದ್ರ ಭೂಮಿ ನಿತ್ರ ಭೂಮಿ ಕುತ್ರ ಭೂಮಿ.
ಹಾ,
ಈಕಿನ ಬಿಟ್ರೆ ಎಲ್ರೆ ಕಡ್ಯಾಕ ನಿತ್ತದೇನ? ಅದಕ್ಕೆ ಸನ್ಮುಖದೊಂದು ಸುದ್ದಿ ಹೇಳ್ದವು.
ಏ ಹೇಳಿದ್ರಲ್ಲ.
ಸನ್ಮುಖದೊಂದು ಸುದ್ದಿ ಹೇಳಿದಿ, ರಕ್ತ ಮಾಂಸ ಚರ್ಮ ರೋಮ ಎಲ್ಲ ತೆಗೆದು ಒಗದತ್ತ ಪಾರ್ವತಿ ಮುಂದೆ.
ಹಾ, ಮುಕ್ಕಾಲ. ಹಾ ಹಾ, ಒಗದತ್ ನೋಡ್ರಿ ಅವ್.
ಬರೇ ಎಲಿವಿನ ಹಂದ್ರ ಮ್ಯಾಗ ನಿತ್ತತ್ತ, ಮಾಯದ ಗಾಳಿ ಗುದ್ದಲಕ್ ಚಾಲು ಮಾಡ್ಲತ್ತ.
ಹಾ,
ಅವಾಗ ಲಟಿಪಿಟಿ ಒದ್ದಾಡ್ಲಕ್ ಐತತ್ತ.
ಹೌದ.
ಒದ್ದಾಡ್ಲಂತ ಟೈಮ್ದೊಳಗ ಪರಮಾತ್ಮ ಅಂದತ್ತ, ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ ಬೆನ್ನಿಗೆ ಬಿದ್ದದ ಬಿಡಬಾರ ತಿಳ್ಕೊಂಡ ಎಲುವಿನ ಹಂದ್ರಕ್ಕ ತ್ರಿಶೂಲ ಆಧಾರ ಮಾಡಿ ಇಟ್ಟತ್ತ.
ಏನಂತ? ಹಾ, ಎಲ್ಲಿಟ್ಟವ ತ್ರಿಶೂಲ?
ತ್ರಿಶೂಲ ಆಧಾರ ಮಾಡಿದಿ, ಹೋದವನ ಮುಕ್ಕಳಿಗೆ ಆಧಾರ ಹಚ್ಚಿ ತ್ರಿಶೂಲ ಇಟ್ಟಿ.
ಇಟ್ಟಿ.
ತ್ರಿಶೂಲ ಏನ ಅಂತರ ಇಟ್ಟ್ಯೋ ಯಾ ನಮ್ಮ ಭೂಮಿ ಮ್ಯಾಲ ಹಚ್ಚಿ ಇಟ್ಟಿದ್ಯೋ?
ಹಾ, ಭೂಮಿ ಮೇಲೆ ಐತೆ ಅದ, ಅಂತ್ರ ಅವೇನ್ ಇಡ್ತಾನು?
ಯಾವಾಗ ನಮ್ಮ ಭೂಮಿ ಮ್ಯಾಲ ಇಡಬೇಕಾಗೈತಿ.
ಹೌದ
ಯಾವಾಗ ತ್ರಿಶೂಲ ಇಟ್ಟ ಅಲ್ಲಿ ಮುಕ್ಕಾಲ ಭೃಂಗಿ ಆದಿ.
ಹೌದ್ ಹೌದ್.
ಅವಾಗ ಅವ ಸೊಂಡೂರಾಗ ಒಂದು ಮಾತು ಹೇಳ್ಯಾನತ್ರ ಈಗ ಸದ್ದಕ್ಕ, ನನ್ನ ಕಡೆ ಬಂದ ಹೆಣ್ಮಕ್ಳಿಗೆ ಏಳೇಳು ಜನ್ಮ ರಂಡ್ಯಾರಾಗಿ ಬಾಳ್ರಿ ನೀವು ಅಂತೇಳಿ ಶ್ರಾಪ ಕೊಟ್ಟಾನತ್ತ.
ಏನಂತ್ರಿ? ಹಾ, ಹುಚ್ಚಿ.
ಇರ್ಲಿ, ಒಂದು ಮಾತು ಕೇಳ್ತೀನಿ ಕೇಳ. ಏ
ಹಾ, ಹೇಳ್ರಿ.
ಕೇಳು ಒಂಜರ.
ಹಾ ಕೇಳ್ರಲ್ಲ.
ಹುಚ್ಚಿಗೆ ಹುಚ್ಚಗ ಅದ್ರಗತ್ಲೇನ ಮಾಡ್ಲ, ಇನ್ನೂ ತಲೆ ಕೆಟ್ಟತೇನ?
ಇಲ್ಲ.
ಅದಕ್ಕ ಮ ಹುಚ್ಚಿ ಹುಚ್ಚಿ ಅನ್ನಲಿ ನಿನ್ ನೋಡಿ ನಾನು ತಲೆ ಕೆಡ್ಲಾತೈತಿ.
ಹಾ ಏ ಹಂಗ ಮಾಡ್ಬೇಡ ನೀನು ಇನ್ನು.
ಹುಚ್ಚ ಅನ್ನ.
ಹಾ ಹುಚ್ಚ ಇದಕ್ಕನ್ನೇ ಶರೀರ ಉಟ್ಕೊಂಡಲ್ಲ ನಾವು.
ಹಾ ಇವನ್ ಹಂಗಿಲ್ರಿ.
ಇದಕ್ಕ ನಾನಿ ಹ್ಯಾಂಗ್ರಿ?
ಈ ಮಗ ಜರ ಹ್ಯಾಬ್ರೇಡ ಮತ್ತು ಜವಾರಿ ಮಿಕ್ಸ್ ಆಗಿದ್ ಮಗನ.
ಏ ಜಾತಿ ಕೆಲಾರ ಹೋರಿ ಐತಿದು, ಹೆಬ್ರೇಡ್ ಇಲ್ಲ.
ಅದಕ್ಕ ಈಗೇನ್ ಹೇಳತ್ತೇನು, ಆ ಸನ್ಮುಖಿದ್ದ ಶ್ರಾಪ ಕೊಟ್ಟ ನೀವು ಏಳೇಳು ಜನ್ಮ ರಂಡ್ಯಾರಾಗಿ ಬಾಡ್ರಿ ನೀವು ಹೆಣ್ಮಕ್ಳು ಅಂದಾನ ಅಂತ ಹೇಳಿದಿ.
ಹಾ ಏನ್ ಹೇಳ್ತಾನು? ಹಾ ಹೇಳೇನ್ರಲ್ಲ.
ಮ ಏಳೇಳು ಜನ್ಮ ರಂಡ್ಯಾರಾಗೋದು ಅನಕ ದಂಡಿ ಮಾತಿರ್ಲಿ.
ಹಾ ಇರ್ಲಿ.
ಆಕೆಗೆ ರಾಂಡಿತಾನ ಯಾವಾಗ ಬರ್ತತಿ?
ಯಾವಾಗ್ರಿ?
ನೀ ನಾಲ್ಕು ಮಂದಿ ಹೆಗಲ ಮ್ಯಾಲ ಹೋದೆ ಅಂದ್ರ ಆಕೆಗೆ ರಾಂಡಿತನ ಬರ್ತದ.
ಹೌದಲ್ಲ.
ನಾಕಿ ಹೆಂಗೋ ರಾಂಡೇರಿ ಆಗ್ಲಿ ಹೆಂಗರಿ ಆಗ್ಲಿ ಭೂಮಿ ತಲೆ ಮ್ಯಾಗ ಆಕಿ ಬದುಕತಾಳ.
ಹೌದು ಹೌದು
ಮೊದಲ ನಾಲ್ಕು ಮಂದಿ ಹೆಗಲ ಮ್ಯಾಗ ನೀ ಹಲಿಗೆ ಹೊಡ್ಲತ್ತಿದಿ, ನಿಂದ ಚಿಟ್ಟಪಾಲಿ ಕೇಳಾತೈತಿ, ನೀ ನೋಡ್ಕೋ.
ಹೌದಲ್ಲ.
ಆಕಿ ಹೆಂಗರಿ ಆಗಿ ಭೂಮಿ ತಲೆ ಮ್ಯಾಗ ಬದುಕ್ಯಾಳ.
ಬದುಕ್ಯಾಳ.
ಕರೆ ನೀ ಹೇಳಕ್ಕ ನೀನು ಡೋಲಿ ಎದ್ದತಿ ದೇಕ,
ಹಾ ಎದೈತ್ರಲ್ಲ.
ನೀ ಸತ್ ಬಳಕ ಆಗ್ತಾಳ ಆಕಿ ರಾಂಡಿ, ನೀ ಸತ್ ಬಳಕ ಆತಾಳ, ನೀ ಇರುಪಕ್ಕೆ ಇರ್ತಪಕ್ಕೆ ಆಗಂಗಿಲ್ಲ.
ಹೌದು ಹೌದು ಹೌದು.
ಮ ಮೊದಲು ಯಾರು ಹೋದ್ರು ನೀ ಹೊಂಟದಿ.
ಹಾ ಇವನಲ್ಲ. ಹೌದು.
ಹೆಂಗ ಟಂಕ ಟಂಕನಕ ಟಂಕ ಟಂಕನಕ ನಿಂದ ಹಲಿಗೆ ಎದ್ದತಿ ಮೊದಲು.
ಹೆಂಗ್ರಿ? ಹಾ ಎದ ಎದ ಹೌದು ಖರೆ ಐತಿ.
ಮೊದಲು ನೀ ಸಾಯ, ಹಿಂದಾಗಡೆ ಹೆಂಗೋ ಬದುಕ್ತಾಳ. ಆದ್ರ ಅದ ಹೊಳ್ಳಿ ಪಾರ್ವತಿ ಇನ್ನೊಂದು ಶ್ರಾಪ ಕೊಟ್ಟಾಳ.
ಏನಂತ?
ಇನ್ನೊಂದು ವನ ಐತಿ, ಕುಮಾರ ವನ ಅಂತೇಳಿ ಒಂದು ಕುಮಾರ ವನ ಐತಿ.
ಹೆಂಗ ಐತಿಲ್ಲ.
ಆ ವನದ ಒಳಗ ಯಾವ ಗಣಮಾಗ ಹೋಗಿ ಬರ್ತಾನಲ್ಲ, ಹೋಗಾಗ ಗಣಸಿರ್ತಾನ, ಆ ವನದಾಗ ಹೋಗಿ ಹೊರಗೆ ಬಂದಂದ್ರ ಹೆಂಗಸಾಗ ಮಗನ ಅಂತೇಳಿ ಶ್ರಾಪ ಕೊಟ್ಟಾಳ.
ಹೌದು. ಏನಾಗ್ತೈತಿ? ಹೌದು.
ಅಲ್ಲಿ ಒಬ್ಬ ಗಣಸ್ ಹೋಗಿ ಹೆಂಗಸಾಗಿ ಬಂದವ ಬದಾನ ಭಾಳ.
ಅದ ಅಂದ್ರಲ್ಲ.
ಅಲ್ಲಿ ಒಬ್ಬ ಬದಾನಿಗೆ ಹೆಸರು ಐತೆ ಅವಂದ.
ಐತಿ.
ಅದು ಹೆಂಗಾಗ್ತತಿ ಬರೀ ನಾವ ಹೇಳೋದ್ರಿಂದ ಮುಂದೆ ಮೈಲಿ ಕೇಳ್ಕೊತಾರ, ಮುಂದಿನ ಊರಾಗ ಮತ್ತೆ ಅದನ್ನ ಬಿತ್ತತಾರ ಇವ್ರು ಮೂರು ಮಂದಿ.
ಹಾ ಹೌದು ಹೌದು ಹೌದಲ್ಲ. ಅದೈತಿ.
ನೀ ಮನೆ ಹಿಡ್ಕೊಂಡು ಇಲ್ಲಿಸ್ತಕನೋ ಒಂದು ಮಾತಂದಿ, ಬರೇ ಗಂಗಾನ ಇಟ್ಕೊಂಡಾನ ಬರೇ ಗಂಗಾನ ಇಟ್ಕೊಂಡಾನ ಇಟ್ಕೊಂಡಿಲ್ಲ ತಮ್ಮ ದಗದ ಬೇರೆ ಆಗೈತಿ ಅದು.
ಹಾ ಏನಂತ್ರಿ? ಹಾ ಹಾ
ಒಂದೊಂದು ಪುರಾಣ ಒಂದೊಂದು ಶಾಸ್ತ್ರ ಹೇಳ್ತಾವು.
ಹೌದು.
ಸಾಕ್ಷಾತ್ ನಮ್ಮ ಪಾರ್ವತಿ ಯಾವ ತವ್ರ ಮನೆ ಒಳಗಿದ್ದಾಗ ನಿಮ್ಮ ಪರಮಾತ್ಮ ಆಕಿನ ಲಗ್ನ ಮಾಡ್ಕೊಂಡು ಬಂದಾನ, ಗಂಗಾನ ಹಂಗ ಬಂದಿಲ್ಲ ಅವ.
ಹಾ ಹೌದು ಹೌದಲ್ಲ.
ಬೇಕಂದ್ರ ಪುರಾಣ ಲೇಖಿನ ಮತ್ತ ಇಲ್ಲೇ ಅಂದೇವಾಡಿ ಗುರುಗಳು ಬಂದಾರ, ಅವ್ರನ್ನು ಕೇಳ, ಸುಳ್ಳು ಹೇಳೋ ಮಾತಲ್ಲ.
ಹೌದು ಖರೆ ಐತಲ್ಲ. ಹಾ
ಇಟ್ಕೊಂಡು ಯಾವ್ದು ಭಾಳ ಭಾಳ ಮಾತಾಡಿದ್ದ ಬಾ, ಏನು ಮಾಡ್ತೀಯ?
ಇನ್ನು ಹೋಯ್ತು ಬಿಡು, ಬ್ಯಾಡ.
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ
ನಿವಾಳ ಯಾವ್ರ ಮ್ಯಾಲ ಗಾಗಿಯಾಗ
ಪತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾಳು.
ಎಲ್ಲಾರೋ ಹೌದುವ
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರಗುಣದ ಅರ್ಚಿಗಡೆ.
ಜ್ಯೋತಿ ನಿರಾಕಾರ ನಿರಗುಣದ ಎದ್ದಾಳಾದಿ ಶಕ್ತಿಯಾಗಿ ಗಾಗಿಯಾಗಿ ಆ
ನಾಗಿನ ಬೇಕ್ರಿ.
ಹಾ ನಾಯಿ.